ಚಲನಚಿತ್ರದ ಹಿತಿಹಾಸದಲ್ಲೇ ಮೊದಲಬಾರಿಗೆ ಯಕ್ಷಗಾನವೇ ಬೆಳ್ಳಿ ಪರದೆಮೇಲೆ. ಚಲನಚಿತ್ರದ ಹಿತಿಹಾಸದಲ್ಲೇ ಮೊದಲಬಾರಿಗೆ ಯಕ್ಷಗಾನವೇ ಬೆಳ್ಳಿ ಪರದೆಮೇಲೆ ಮೂಡಿಬಂದಿದೆ. ಖ್ಯಾತ ಸಂಗೀತ ನಿರ್ದೇಶಕರಾದ ರವಿ ಬಸ್ರೂರು ಅವರ ದಶಕಗಳ ಕನಸು ವೀರಚಂದ್ರಹಾಸ ಎಂಬ ಚಿತ್ರ ತೆರೆಯ ಮೇಲೆ ಬರುವುದರೊಂದಿಗೆ ನನಸಾಗಿದೆ. ಯಕ್ಷಗಾನ ಕಲೆಯ ಮೇಲಿನ ಅಪಾರ ಅಭಿಮಾನ ಬಸ್ರೂರು ಅವರಿಗೆ ಯಕ್ಷಗಾನವನ್ನೇ ಕಥಾವಸ್ತುವಾಗಿ ಚಲನಚಿತ್ರ ನಿರ್ಮಿಸಲು ಪ್ರೇರಣೆಯಾಗಿದೆ. ಯಕ್ಷಗಾನ ಕೇವಲ ಕಲೆಯಲ್ಲ, ಸಾಂಸ್ಕೃತಿಕ ಪರಂಪರೆ ಪ್ರತೀಕ. ಅಂತಹ ಕಲೆಯನ್ನು ವಿಶ್ವದಾದ್ಯಂತ ಮೆರೆಸುವುದು ಮತ್ತು ಯುವ ಪೀಳಿಗೆಗೆ ನಮ್ಮ ಕಲೆಯನ್ನು ಪರಿಚಯಿಸುವ ಒಂದು ಹೊಸ ಪ್ರಾರಂಭವಾಗಿದೆ.
ಜೊತೆಗೆ ಪುರಾಣಗಳನ್ನ, ಕಥೆಗಳನ್ನ ಕೇಳುವಂತ ಒಂದು ಬ್ಯೂಟಿಫುಲ್ ಆರ್ಟ್. ನಮಗೆ ಗೊತ್ತಿಲ್ಲದಂಗೆ ಎಷ್ಟೋ ಇನ್ಫಾರ್ಮೇಶನ್ಗಳು ಬುಕ್ಕಲ್ಲೂ ಇಲ್ಲ. ಯಕ್ಷಗಾನದಲ್ಲಿ ಏನು ಪಾತ್ರಧಾರಿಗಳ ಮಾತಲ್ಲಿ ಹೇಳುವಂತ ಏನ್ ಸಂಬಂಧಗಳ ಲೀಸ್ಟ್ ಇದೆಯಲ್ಲ, ಅದು ಬುಕ್ಕಲ್ಲೂ ಸಿಗ ಸಿಗಲ್ಲ. ಸೊ ಇಷ್ಟೊಳ್ಳೆ ಇನ್ಫಾರ್ಮೇಶನ್ ಇರುವಂತ ಒಂದು ಭಂಡಾರವನ್ನ ನಾವು ಯಾಕೆ ಒಂದು ಸೀಮಿತವಾಗಿ ಇಟ್ಕೊಂಡಿದ್ದೀವಿ? ಇದು ಹೊರಗಡೆ ಬರಬೇಕು ಅನ್ನೋದು ಒಂದು ಮೊದಲನೇ ಹೆಜ್ಜೆ ಅಷ್ಟೇ. ಇದು ಮುಂದೆ ಇನ್ನೊಂದಿಷ್ಟು ಬಲ ಏನು ಬಲವಿರುವಂತ ಕೈಗಳು ಬಂದ್ರೆ ಹಂಡ್ರೆಡ್ ಪರ್ಸೆಂಟ್ ಇದು ದೊಡ್ಡ ಬಾಹುಬಲಿಗಿಂತ ಮೀರಿಸುವಂತ ಎಲ್ಲಾ ತಾಕತ್ತು ನಮ್ಮ ಯಕ್ಷಗಾನದಲ್ಲಿದೆ, ಅದಂತೂ ಗ್ಯಾರಂಟಿ ಹೇಳಬಲ್ಲೆ.
ಏಪ್ರಿಲ್ ಹದಿನೆಂಟರಂದು ಬಿಡುಗಡೆಯಾಗಿರುವ ಎನ್ ಎಸ್ ರಾಜ್ಕುಮಾರ್ ನಿರ್ಮಾಣದ ರವಿ ಬಸ್ರೂರು ಅವರ ತಂಡದ ಪ್ರಯತ್ನದ ಫಲವಾಗಿ ಹುಟ್ಟಿಕೊಂಡ ವೀರಚಂದ್ರಹಾಸ ಚಲನಚಿತ್ರವನ್ನು ಬೆಂಬಲಿಸುವಂತೆ ರವಿ ಬಸ್ರೂರು ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿದರು. ಶಿವರಾಜ್ ಕುಮಾರ್ ವಿಶೇಷ ಪಾತ್ರದಲ್ಲಿ ಅಭಿನಯಿಸಿರುವ ಈ ಚಲನಚಿತ್ರವನ್ನು ಚಿತ್ರಮಂದಿರಕ್ಕೆ ತೆರಳಿ ವೀಕ್ಷಿಸಿದರೆ ಇಂತಹ ಪ್ರಯತ್ನಕ್ಕೆ ಪ್ರೋತ್ಸಾಹ ಲಭಿಸುತ್ತದೆ ಎಂದರು.
ನಿಮ್ಮ ಎಲ್ಲ ವೀಕ್ಷಕರಲ್ಲೂ ಎಲ್ಲ ವೀಕ್ಷಕರಿಗೂ ನಮಸ್ಕಾರ. ವೀರಚಂದ್ರಹಾಸ ಒಂದು ಕರಾವಳಿ ಭಾಗದ ಒಂದು ಗಂಡು ಮೆಟ್ಟಿನ ಕಲೆ. ಯಕ್ಷಗಾನವನ್ನ ಯಥಾವತ್ತಾಗಿ ಆ, ಬೆಳ್ಳಿ ತೆರೆ ಮೇಲೆ ತರಬೇಕು. ಅದ್ರ ಮೂಲಕ ಉಳಿದ ಎಲ್ಲಾ ಭಾಗಕ್ಕೂ ನಮ್ಮ ಯಕ್ಷಗಾನದ ಕಲೆಯ ವೈವಿಧ್ಯತೆಯನ್ನ, ಇದರ ಗುಣಮಟ್ಟವನ್ನ, ಇದರ ಸ್ಟ್ರೆಂತ್ ಅನ್ನ ಎಲ್ಲರಿಗೂ ತೋರಿಸ್ಬೇಕು ಅನ್ನುವಂಥ ಉದ್ದೇಶ. ಆ, ಹಾಗಾಗಿ ಈ ಚಿತ್ರವನ್ನು ಮಾಡಿದ ಅಭೂತಪೂರ್ವವಂತ ಯಶಸ್ಸು ನಮ್ಮ ಪಾಲಿಗೆ ಸಿಗ್ತದೆ. ಬಹಳ ಖುಷಿ. ಆ, ನಿಮ್ಮ ಎಲ್ಲಾ ವೀಕ್ಷಕರಲ್ಲೂ ನನ್ನ ಮನವಿ, ಆ, ಇದೊಂದು ಯಕ್ಷಗಾನದ ಒಂದು ಆ, ಬೆಳಕಿಗೆ ತರಬೇಕು, ಯಕ್ಷಗಾನ ವಿಶ್ವಗಾನ ಆಗಬೇಕು ಅಂತ ನಿಟ್ಟಿನಲ್ಲಿ ನಮ್ಮ ಒಂದು ಸಣ್ಣ ಪ್ರಯತ್ನ. ಆ, ಚಿತ್ರಮಂದಿರಕ್ಕೆ ಬನ್ನಿ, ಆ, ವೀರಚಂದ್ರಹಾಸವನ್ನ ನೋಡಿ ಯಕ್ಷಗಾನವನ್ನ ವಿಶ್ವಗಾನ ಮಾಡುವಂತ ನಿಮ್ಮ ಬೆಂಬಲ, ಸಹಕಾರ, ಆಶೀರ್ವಾದ, ಶುಭಾಶೀರ್ವಾದ ಇರಲಿ ಅಂತ ಹೇಳಿ ಇಷ್ಟಪಡ್ತೀನಿ.
ಹತ್ರ ತರಬೇಕು ಅಂತ.
ಅಂದ್ರೆ ನಾನು ಅದ್ರ ಒಳಗಡೆನೆ ಹುಟ್ಟಿ ಅದರಲ್ಲೇ ಅಕ್ಕಪಕ್ಕದಲ್ಲೇ ಓಡಾಡ್ಕೊಂಡು ಬೆಳೆದ ಕಾರಣದಿಂದಾಗಿ ಚಿಕ್ಕ ವಯಸ್ಸಿಂದ ಅದು ತಲೆಯೊಳಗೆ ಕೂತಿತ್ತು. ಇದಕ್ಕೆ ಏನಾದ್ರು ಒಂದು ಇದರಿಂದ ಇಷ್ಟೊಂದು ವಿಷಯಗಳನ್ನ ಕಲ್ತಿದ್ದೀವಿ, ಆ, ಇದಕ್ಕೇನಾದ್ರು ನನ್ನ ಕಡೆಯಿಂದ ಒಂದು ಋಣಭಾರವನ್ನು ತೀರಿಸುವಂತ ಕೆಲಸ ಆಗ್ಬೇಕು ಅಂತ ಉದ್ದೇಶದಿಂದ ತುಂಬಾ ವರ್ಷಗಳಿಂದ ಕನಸು ಅದು ಬಹುಶಃ ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ನಿಮ್ಮೆಲ್ಲರ ಸಮ್ಮುಖದಲ್ಲಿ ನಿಮ್ಮೆಲ್ಲರ ಸಹಕಾರದಿಂದ ಆ, ಈಡೇರುವಂತ ಕಾಲ ಬಂತು.
ಡಾಕ್ಟರ್ ಪ್ರೇರಣೆ.
ಯಕ್ಷಗಾನವೇ ಪ್ರೇರಣೆ. ಸೊ ಚಿಕ್ಕ ಚಿಕ್ಕ ವಯಸ್ಸಿಂದ ಯಕ್ಷಗಾನವನ್ನು ನೋಡೇ ಬೆಳೆದಿರೋದ್ರಿಂದ ಯಕ್ಷಗಾನವೇ ನಮ್ಮ ಒಳಗಡೆ ಒಂದೇನೋ ಮಾಡುವಂತ ಪ್ರೇರಣೆ ಕೊಟ್ಟಂಗೆ.
ಯಕ್ಷಗಾನವೇ ಪ್ರೇರಣೆ.
ಎಲ್ಲ ಮಂಗಳೂರಿನ ಹಾಗೂ ಕಾಸರಗೋಡಿನ ಜನರಲ್ಲಿ ನನ್ನ ಮನವಿ, ಆ, ಯಕ್ಷಗಾನವನ್ನ ವಿಶ್ವಗಾನ ಮಾಡಬೇಕು ಅಂತ ಒಂದು ಸಾಹಸ ಮಾಡಿದ್ದೇವೆ ವೀರಚಂದ್ರಹಾಸ ಅನ್ನುವಂಥ ಚಿತ್ರ ಮೂಲಕ. ಎಲ್ಲರೂ ಥಿಯೇಟರ್ ಮನೆಗೆ ಥಿಯೇಟರ್ ಕಡೆಗೆ ಗಮನ ಹರಿಸಿ ಆ, ಚಿತ್ರವನ್ನು ಬಂದು ನೋಡಿ ಯಕ್ಷಗಾನವನ್ನು ವಿಶ್ವಗಾನ ಮಾಡುವಂತ ನಿಮ್ಮ ಬೆಂಬಲ ಸಹಕಾರ ಇರಲಿ ಅಂತ ಹೇಳಿ ಇಷ್ಟಪಡ್ತೀನಿ. ನಮಸ್ಕಾರ.